ನಮಸ್ಕಾರ. ಇವತ್ತು ಕಮರೊ ಟು ಟೂ ಈ ಚಿತ್ರ ನೋಡೋಕೆ ಬಂದಿದ್ದೆ. ತುಂಬ ಖುಷಿ ಆಯಿತು. ಪರಮೇಶ್ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಅವರ ಮೊದಲನೇ ಚಿತ್ರ ಕಮರೊ ಟು ಚೆಕ್ ಪೋಸ್ಟ್, ಅದನ್ನು ನಾನು ನೋಡಿರಲಿಲ್ಲ. ಸೊ ಹಾಗಾಗಿ ನನಗೆ ಅವ್ರದ್ದು ಇದು ಎರಡನೇ ಸಿನಿಮಾ ಅಂತ ಗೊತ್ತಾಗಲಿಲ್ಲ. ಬಟ್ ಎರಡನೇ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Especially second half I really enjoyed. Technically ಇರ್ಬೋದು, ಇಡೀ ಆರ್ಟಿಸ್ಟ್ಗಳ ತಂಡ ಇರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ನನಗೆ ಪ್ರಿಯಾಂಕಾ ಅವ್ರು ತುಂಬ ಇಷ್ಟ ಆದರು. Obviously we all know she's a gorgeous, beautiful soul and a wonderful actor ಅಂತ. ತುಂಬ ಚೆನ್ನಾಗಿದೆ and I really enjoyed it. ತುಂಬ ಖುಷಿ ಆಯಿತು. ಇನ್ನೊಂದು ಸಂತೋಷದ ವಿಷಯ ಏನು ಅಂದರೆ, ಈಗ ಕನ್ನಡ ಸಿನಿಮಾ ಎಲ್ಲ ಬೇರೆ ಬೇರೆ ಜಾನರ್ ಸಿನಿಮಾಗಳು ಬರ್ತಾ ಇದೆ, ಬೇರೆ ಬೇರೆ ಕತೆ ಇರುವಂಥದ್ದು. ಸೊ ಹಾಗಾಗಿ ಆಡಿಯನ್ಸ್ಗೆ you have a wide range. ಖಂಡಿತವಾಗ್ಲೂ ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ನೋಡಿ, you'll thoroughly enjoy it. Thank you.
Hi everyone, ಈಗಷ್ಟೇ ಕಮರೊ ಟೂ ನೋಡ್ಕೊಂಡು ಬರ್ತಾ ಇದ್ದೀನಿ. ಸೊ ನಿಜವಾಗ್ಲೂ ನಂಗೆ ಇಷ್ಟ ಆಯ್ತು. ಯಾಕಂದರೆ ಈ ಥರ ಸಿನಿಮಾಗಳನ್ನ ನಾವು ಹಿಂದಿ ಮತ್ತು ಹಾಲಿವುಡಲ್ಲಿ ನೋಡ್ತಾ ಇದ್ವಿ. ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ಮತ್ತು ಸಬ್ ಕಾನ್ಷಿಯಸ್ಸಲ್ಲಿ ಟ್ರಾವೆಲ್ ಮಾಡೋದು ಮತ್ತು ಅಲ್ಲಿ ಯಾಕಂದರೆ ನಾವು ಯಾವಾಗಲೂ ನೆಟ್ಫ್ಲಿಕ್ಸಲ್ಲಿ ಬೆಸ್ಟ್ ಹಾರರ್ ಮೂವೀಸ್ ಅಂತ ನಾನು ಸರ್ಚ್ ಮಾಡ್ತಾ ಇರ್ತೀನಿ ಯಾವಾಗಲೂ. ನನಗೆ ಟೈಮ್ ಕೆಲವು ಸತಿ ಟೈಮ್ ಸಿಕ್ಕಿದಾಗೆಲ್ಲ ಜಾಸ್ತಿ ನೋಡೋದೇ ಹಾಗೆ. ಸೊ ಆ ಥರದ್ದೊಂದು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಪರಮೇಶ್ ಅವರು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಪ್ರಿಯಾಂಕಾ ಮ್ಯಾಮು ಒಳ್ಳೆ ಬ್ಯೂಟಿಫುಲ್ ರೋಲ್ ಮಾಡಿದ್ದಾರೆ and she looks so gorgeous and very subtle role ಮಾಡಿದ್ದಾರೆ. And other couple also have done good, very couple of character. And ಸಿನಿಮಾಲಿ ಯಾವುದೇ ಆ ಥರ ಲೈಕ್ ಸಾಂಗು ಮತ್ತು ಕಾಮಿಡಿ, ಫೈಟ್ ಏನೂ ಇಲ್ಲದೆ ತುಂಬ ನೀಟಾಗಿ ಟ್ರಾವೆಲ್ ಆಗ್ತಾ ಹೋಗುತ್ತೆ ಆ್ಯಂಡ್ ಥ್ರಿಲ್ಲಿಂಗ್ ಆಗಿದೆ. And I really like the movie. ಸ್ವಲ್ಪ ಹಾಗೆ ಭಯನೂ ಪಡಿಸುತ್ತೆ ಮತ್ತು ಮಧ್ಯ ಮಧ್ಯದಲ್ಲಿ ಆಫ್ಟರ್ ಇಂಟರ್ವಲ್ ಅಂತೂ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ನನಗಂತೂ ಇಷ್ಟ ಆಯಿತು. ಸೊ ಯಾರ್ಯಾರಿಗೆ ಹಾರರು ಮತ್ತು ತುಂಬ ಕ್ಯೂರಿಯಸ್ ಸಸ್ಪೆನ್ಸ್ ಇರೋ ಸಿನಿಮಾಗಳು ಇಷ್ಟ ಆಗುತ್ತೆ, ಅವ್ರು ನಿಜವಾಗ್ಲೂ ಕಮರೊ ಟೂ ಬಂದು ನೀವು ಆಲ್ರೆಡಿ ಥಿಯೇಟರ್ಸಲ್ಲಿ ರಿಲೀಸ್ ಆಗಿದೆ. ಈ ಥರ ಒಂದು ಕನ್ನಡ ಚಿತ್ರರಂಗದಲ್ಲಿ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಬಂದು ನೀವೆಲ್ಲನೂ ಎನ್ಕರೇಜ್ ಮಾಡಬೇಕು. Thank you so much.
ಎಲ್ರಿಗೂ ನಮಸ್ಕಾರ. ಸೊ ಸಿನಿಮಾ ನಾನು ಪ್ರಿಯಾಂಕ ಉಪೇಂದ್ರ ಮ್ಯಾಮ್ಗೋಸ್ಕರ ಬಂದೆ. ಬಟ್ ಒಂದು ಒಳ್ಳೆ ಸಿನಿಮಾ ನೋಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ತುಂಬ ಖುಷಿ ಆಯಿತು. ಯಾಕಂದರೆ ಈ ಥರದೊಂದು ಪ್ಯಾರನಾರ್ಮಲ್ ಆ್ಯಕ್ಟಿವಿಟೀಸ್ ಈ ಥರ ಸಿನಿಮಾಗಳು ಹಾಲಿವುಡಲ್ಲಿ ನೋಡಿರ್ತೀವಿ ಅಥವಾ ನೆಟ್ಫ್ಲಿಕ್ಸ್ ಈ ಥರ ವಾಚ್ ಮಾಡೋದು. ಸೊ ನಮ್ಮ ಕನ್ನಡದಲ್ಲಿ ಈ ಥರದೊಂದು ಹೊಸ ಪ್ರಯತ್ನ ಆಗಿದೆ. So all the very best the whole team. ಎಲ್ಲ ಕನ್ನಡಿಗರು ಸಪೋರ್ಟ್ ಮಾಡಲಿ. ಆ್ಯಂಡ್ ಪ್ರಿಯಾಂಕಾ ಮ್ಯಾಮ್ ಸಟಲ್ ಆ್ಯಕ್ಟಿಂಗಿಗೆ ನಾನು ಫ್ಯಾನ್ ಆಗ್ತೀನಿ. ಅಫ್ಕೋರ್ಸ್ ನಾನು ಆಲ್ರೆಡಿ ಆ Priyanka ma'am's fan. So being here today with her ತುಂಬ ಖುಷಿ ಆಯಿತು. So all the very best Priyanka.
Kamaro two ಒಳ್ಳೆಯ ಸಿನಿಮಾ. ಎಲ್ಲರೂ ಆಲ್ರೆಡಿ ವಿಮರ್ಶೆ ಕೊಟ್ಟಿದ್ದಾರೆ, ಸಿನಿಮಾ ಬಗ್ಗೆ ಮಾತಾಡೋಂಗಿಲ್ಲ. ಇಷ್ಟು ದಿನ ಸಿನಿಮಾಗಳು ಸರ್ ಟೆಕ್ನಿಕಲಿ ಅಂತ ಸಿನಿಮಾ ಬರ್ತಿಲ್ಲ, ಕನ್ನಡ ಸಿನಿಮಾದಲ್ಲಿ ಒಳ್ಳೆ ಸಿನಿಮಾ ಬರ್ತಿಲ್ಲ ಅಂತಿದ್ರಿ. ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಸುರಿಮಳೆನೇ ಅಂತ ಹೇಳ್ಬೋದು ಸಿನಿಮಾಗಳದ್ದು. ಈ ಕಮರೊ ಟು ತುಂಬ ಒಂದು ಟೆಕ್ನಿಕಲಿ ಒಂಥರ ಹೊಸತನ ಇದೆ. ದಯಮಾಡಿ ಈ ಸಿನಿಮಾ ಬಂದು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲ ಇಂಥ ಕನ್ನಡ ಸಿನಿಮಾಗಳನ್ನ ನೀವೆಲ್ಲ ನೋಡಿ ಬೆಳೆಸ್ಬೇಕು. ಆಮೇಲೆ ನಿಮ್ಮ ಆಶೀರ್ವಾದ ಸದಾ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
Celebrity show, so ನಮಗೆ ಸೆಲೆಬ್ರಿಟಿ ಆಡಿಯನ್ಸ್ ನಮ್ಮ ಸೆಲೆಬ್ರಿಟೀಸ್. ಸೊ ಬಂದು ಒಂದು ಶೋ ನೋಡಿದ್ದಾರೆ, ಎಲ್ರಿಗೂ ಸಖತ್ ಇಷ್ಟ ಆಗಿದೆ, ತುಂಬ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಇವಾಗ ಬರ್ತಾ ಇರೋ ಜಾನರ್ಗಿಂತ ತುಂಬ ಡಿಫ್ರೆಂಟ್ ಜಾನರ್ ಇದೆ ನಮ್ಮ ಸಿನಿಮಾ. ಸೊ ನೀವು ಬಂದು ಥಿಯೇಟ್ರಲ್ಲಿ ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ, ನಮಗೆ ಹೇಗಿದೆ ಅಂತ ತಿಳಿಸಿ. ನಿಮ್ಗೆಲ್ಲ ಫೀಡ್ಬ್ಯಾಕ್ ಕಾಯ್ತಾ ಇರ್ತೀನಿ. ಆ್ಯಂಡ್ ಆಲ್ಸೋ ಪ್ರತಿಯೊಂದು ಕ್ಯಾರೆಕ್ಟರು ಸಿನಿಮಾಲಿ ತುಂಬ ಡಿಫ್ರೆಂಟ್ ಇದೆ. Not like the regular ನೀವೇನು ನೋಡ್ತೀರಾ ಆ ಥರ ಖಂಡಿತ ಇಲ್ಲ, ತುಂಬಾ ಡಿಫ್ರೆಂಟ್ ಇದೆ. ಇವ್ರು ಇದ್ದಾರೆ ಇಲ್ಲಿ ಮಾಣಿ ಅನ್ನೋ ರೋಲು. ಇವ್ರು ಇಲ್ಲಿ ಹೆಂಗೆ ಕಾಣಿಸ್ತಾರೆ, ಬಟ್ ಸಿನಿಮಾಲಿ ಹೆಂಗಿದ್ದಾರೆ ಅನ್ನೋದನ್ನ ನೀವು ನೋಡಬೇಕು. ಈಗ ಅವ್ರು ಹೇಳ್ತಾರೆ.
ನಾನು ಮಾಣಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಸಿನಿಮಾ ನೋಡೋಕ್ಕೆ ಜನ ಒಳಗಡೆ ಹೋಗಬೇಕಾದ್ರೆ ನಿಂತಿದ್ದೆ, ಯಾರೂ ನನ್ನ ಹತ್ರ ಮಾತಾಡಿಸ್ಲಿಲ್ಲ, ನಾರ್ಮಲಾಗಿ ಹೋಗಿದ್ರು ಆ, ಏನೋ because ನಾನು ಅಷ್ಟೊಂದು ರೆಕಗ್ನೈಸ್ ಇಲ್ಲ. ಸೊ ಸಿನಿಮಾ ನೋಡಿದ್ಮೇಲೆ ಎಲ್ಲರೂ ಬಂದು ನನ್ನ ಅಪ್ರಿಷಿಯೇಟ್ ಮಾಡಿದ್ರು. ಆ, ಅಂತ ಒಂದು ನಾನು ಮ್ಯಾಂಗ್ಳೂರಲ್ಲಿ ಒಂದು ಮಾಣಿ ಅನ್ನುವಂಥ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಅದು ಸ್ವಲ್ಪ ಮ್ಯಾಂಗ್ಳೂರ್ ಸ್ಲ್ಯಾಂಗಲ್ಲೇ ಇರುತ್ತೆ. ತುಂಬ ಚೆನ್ನಾಗಿ ಬಂದಿದೆ. Because audience ಏನು ರಿವ್ಯೂ ಕೊಡ್ತಾರೆ, because ಇವತ್ತು ಹೌಸ್ಫುಲ್ ಆಗಿತ್ತು ಇಲ್ಲಿ. ಹೌಸ್ಫುಲ್ ಆಗಿ ಅಂದರೆ ಸ್ವಲ್ಪ ಫ್ಲೋ ಜಾಸ್ತಿನೇ ಇತ್ತು ಆ್ಯಕ್ಚುಲಿ. ಸೊ ನಮಗೆ ಒಂದು ಹೋಪ್ ಇದೆ, ಆ, ಕನ್ನಡ ಒಳ್ಳೆ ಕನ್ನಡ ಸಿನಿಮಾನ ಕನ್ನಡ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಅಂತ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ನಮ್ಮಂಥ ಪುಟ್ಟ ಕಲಾವಿದರನ್ನ ಬೆಳೆಸಿ. Thank you.